Asia Cup ಆರಂಭವಾಗಿದೆ. ಇಂದು Team India ಯುಎಇ ತಂಡವನ್ನು ಎದುರಿಸ್ತಾ ಇದೆ. ಸದ್ಯ ಟೀಂ ಇಂಡಿಯಾದ ಪ್ಲೇಯಿಂಗ್ ಇಲೆವೆನ್ ಯಾವ ರೀತಿ ಇರಲಿದೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಹೀಗಿರುವಾಗ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಅಚ್ಚರಿಯ ಆಯ್ಕೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತಿದೆ. ಹೌದು, ಅನುಭವಿ ಆಟಗಾರ ಸಂಜು ಸ್ಯಾಮ್ಸನ್ ಬದಲಾಗಿ ಆರ್ಸಿಬಿಯ ವಿಕೆಟ್ ಕೀಪರ್ Jitesh Sharma ಗೆ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಸ್ಥಾನ ನೀಡುವ ಸಾಧ್ಯತೆಗಳು ಹೆಚ್ಚಾಗಿದೆ ಅನ್ನೋ ಸುದ್ದಿ ಇದೀಗ ಹೊರಬೀಳ್ತಿದೆ. ಹೌದು, ನಿನ್ನೆ Team India ನಡೆಸಿದ ಅಭ್ಯಾಸ ಪಂದ್ಯದಲ್ಲಿ ಸಂಜು ಸ್ಯಾಮ್ಸನ್ ಗೈರಾಗಿದ್ದಾರೆ. ನಾಯಕ ಸೂರ್ಯಕುಮಾರ್ ಯಾದವ್, ಉಪನಾಯಕ ಗಿಲ್, Jitesh Sharma ಅಭ್ಯಾಸ ನಡೆಸಿದ್ರು. ಆದ್ರೆ ಸಂಜು ಸ್ಯಾಮ್ಸನ್ ಅಭ್ಯಾಸಕ್ಕೆ ಗೈರಾಗಿದ್ದಾರೆ. ಇನ್ನು Team India ದುಬೈ ತಲುಪಿ ಅಭ್ಯಾಸ ನಡೆಸಲು ಶುರು ಮಾಡಿದ್ದಾಗಿನಿಂದ ಅಭ್ಯಾಸದಲ್ಲಿ Jitesh Sharma ಕೀಪಿಂಗ್ ಮಾಡುತ್ತಿರುವುದು ಹೆಚ್ಚಾಗಿ ಕಂಡು ಬಂದಿದ್ದು, ಇತ್ತ ಸಂಜು ಸ್ಯಾಮ್ಸನ್ ಹೆಚ್ಚಾಗಿ ಅಭ್ಯಾಸವನ್ನು ಮಾಡಿಲ್ಲ. ಹೀಗಾಗಿ ಸಂಜು ಸ್ಯಾಮ್ಸನ್ ಅವರನ್ನು ಹೊರಗಿಟ್ಟು Jitesh Sharma ಗೆ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಅವಕಾಶ ನೀಡುವ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತಿದೆ. ಇನ್ನು ಡೆತ್ ಓವರ್ನಲ್ಲಿ ಸ್ಫೋಟಕ ಬ್ಯಾಟ್ಸ್ಮನ್ ನ ಅವಶ್ಯಕತೆ ಇರೋದ್ರಿಂದಾಗಿ Jitesh Sharma ಗೆ ಟೀಂ ಇಂಡಿಯಾದಲ್ಲಿ ಅವಕಾಶ ನೀಡುವುದು ಖಚಿತವಾಗುತ್ತಂತಾಗಿದೆ. ಇನ್ನು Jitesh Sharma ಈ ಬಾರಿಯ ಐಪಿಎಲ್ ಸೀಸನ್ ನಲ್ಲಿ ಆರ್ಸಿಬಿ ಪರವಾಗಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ಡೆತ್ ಓವರ್ ಸ್ಪೆಷಲಿಸ್ಟ್ ಜೊತೆಯಲ್ಲಿ ತಂಡದ ಮ್ಯಾಚ್ ಫಿನಿಶರ್ ಆಗಿ ಕಾಣಿಸಿಕೊಂಡಿದ್ರು. ಇನ್ನು ಸೀಸನ್ ಹದಿನೆಂಟರಲ್ಲಿ Jitesh Sharma ಕೆಲ ಮ್ಯಾಚ್ಗಳಲ್ಲಿ ತಂಡವನ್ನು ಸಹ ಮುನ್ನಡೆಸಿದ್ರು. ಇನ್ನು ಹದಿನೈದು ಪಂದ್ಯಗಳಲ್ಲಿ ನೂರ ಎಪ್ಪತ್ತ ಆರರ ಸ್ಟ್ರೈಕ್ ರೇಟ್ ನಲ್ಲಿ ಇನ್ನೂರ ಅರವತ್ತ ಒಂದು ರನ್ಗಳನ್ನು ಗಳಿಸಿದ್ದು, ಆ ಮೂಲಕ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಜೊತೆಯಲ್ಲಿ ಟೀಂ ಇಂಡಿಯಾದ ಏಷ್ಯಾ ಕಪ್ಗೆ ಸೆಲೆಕ್ಟ್ ಆಗಿದ್ರು. ಇನ್ನು ಇದೀಗ ಏಷ್ಯಾ ಕಪ್ನ ಮೊದಲ ಪಂದ್ಯದಲ್ಲಿಯೇ Jitesh Sharma Playing 11 ನಲ್ಲಿ ಅವಕಾಶ ಪಡೆದುಕೊಳ್ಳುವ ಸಾಧ್ಯತೆಗಳು ಸಹ ಹೆಚ್ಚಾಗಿದೆ ಅಂತಾನೆ ಹೇಳಬಹುದು. ಹಾಗಾದ್ರೆ ನಿಮ್ಮ ಪ್ರಕಾರ Asia Cup ಟೀಂ ಇಂಡಿಯಾದಲ್ಲಿ ತನ್ನ ಮೊದಲ ಪಂದ್ಯದಲ್ಲಿ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಸಂಜು ಸ್ಯಾಮ್ಸನ್ ಮತ್ತು Jitesh Sharma ಇಬ್ಬರಲ್ಲಿ ಯಾರಿಗೆ ಅವಕಾಶವನ್ನು ನೀಡಬೇಕು? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.